ಇನ್ವೈಟ್ ಮಾಡಿದ್ರು, ಮತ್ತೆ ಇನ್ನೊಂದಿಬ್ರು ಫೋನಲ್ಲಿ ಫೋನ್ ಕಾಲ್ ಕೂಡ ಮಾಡಿದ್ರು. ನಾನು ತುಂಬಾ ಖುಷಿ ಆಯ್ತು, ಯಾಕಂದ್ರೆ ನಾನು ಒಬ್ಬ ಕ್ರೀಡಾಭಿಮಾನಿ, ಕ್ರೀಡಾಪಟು ಕೂಡ. ಯೂನಿವರ್ಸಿಟಿನಲ್ಲಿ, ಅಗ್ರಿ ಯೂನಿವರ್ಸಿಟಿನಲ್ಲಿ ನಾನು ಯೂನಿವರ್ಸಿಟಿ ಪ್ಲೇಯರ್ ಕೂಡ ಆಗಿದ್ದೆ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲೇ ಕ್ರಿಕೆಟ್ ಟೂರ್ನಮೆಂಟ್ ಅಥವಾ ಏನೇ ಯಾವುದೇ ಒಂದು ಕ್ರೀಡೆ ನಡೆದ್ರೂ ಕೂಡ ನಾನು ಹೋಗಿ ಒಂದಷ್ಟು ನನ್ನದೇ ಆದ ಒಂದು ಪ್ರೋತ್ಸಾಹ ನೀಡಿ ಅವರಿಗೆ ಬೆಂಬಲವಾಗಿ ನಾನು ಮಾಡ್ತಾ ಬಂದಿದ್ದೀನಿ. ಇವತ್ತು ಕೂಡ ನನಗೆ ಖುಷಿ ಆಯ್ತು ಬಂದು ನಿಮ್ಮೆಲ್ಲರ ಜೊತೆಗೆ ನಾನು ಒಂದಷ್ಟು ಸಮಯವನ್ನ ಕಳೆದು ಈ ಒಂದು ನನಗೆ ಇಲ್ಲಿ ಕರೆಸಿ ಒಂದಷ್ಟು ನನಗೆ ಕೂಡ ಬಹಳ ಏನು ಸ್ವಾಗತವನ್ನ ಕೋರಿ ನನಗೆ ಬಹಳ ಖುಷಿ ಆಯ್ತು ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಂಡ್ರೆ. ಅಂದ್ರೆ ಆಲ್ಮೋಸ್ಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸು, ಸಾರ್ವಜನಿಕರು ಜೊತೆಗೆ ಎಲ್ಲ ಒಂದು 35-36 ತಂಡಗಳ ಸೇರಿ ಇವತ್ತು ಕಳೆದ 3-4 ದಿನಗಳಿಂದ ಇವತ್ತೇನು ಮಾಡ್ತಾ ಇದ್ದಾರೆ, ಖುಷಿ ಆಗ್ತಕ್ಕಂಥದ್ದು. ಇಲ್ಲಿ ಸಾಮರಸ್ಯ ಕೂಡಿ ಬಾಳಿದರ ಸ್ವರ್ಗ ಸುಖ ಅಂತೇಳಿ ಇವತ್ತೇನು ಹಿರಿಯರು ಹೇಳ್ದಂಗೆ ಎಲ್ಲರೂ ಜಾತಿ ಮತ ಇದ್ಯಾವುದು ಲೆಕ್ಕಿಸ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಇವತ್ತು ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಇಷ್ಟು ಚೆನ್ನಾಗಿ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಈ ಒಂದು ಕಾರ್ಯಕ್ರಮವನ್ನ, ಕ್ರೀಡಾ ಕಾರ್ಯಕ್ರಮವನ್ನು ಏರ್ಪಡಿಸಿ ಈ ಕ್ರೀಡೆಯನ್ನ, ಕ್ರಿಕೆಟ್ ಅನ್ನ, ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆಯೋಜಿಸುವ ಮುಖಾಂತರ ಒಂದು ನಾವು ಹಗರಿಬೊಮ್ಮನಹಳ್ಳಿ ಎಕ್ಸೆಲ್ ಆಗ್ತಿದೀವಿ ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನನಗೆ ಕರೆಸಿ ಮಾತಾಡಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ನನಗೊಂದು ಕ್ರೀಡಾ ಪ್ರೋತ್ಸಾಹ ಅಥವಾ ಕ್ರೀಡಾ ಕಾಣಿಕೆ ಅಂತೇಳಿ ಒಂದಷ್ಟು ನನ್ನ ಕಡೆಯಿಂದ ಕೊಡ್ತಾ ಇದ್ದೀನಿ. ದಯಮಾಡಿ ಆರ್ಗನೈಸರ್ಸ್ ಅಕ್ಬರ್ ಅವರು ಮತ್ತೆ ಗಫೂರ್ ಅವರು, ನಮ್ಮ ಶಿವಣ್ಣ ಅವರು ದಯಮಾಡಿ ಇದನ್ನ ಸ್ವೀಕರಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.
Thank you sir, ತುಂಬಾ ಅಭಿನಂದನೆಗಳು ತಿಪ್ಪೇಸ್ವಾಮಿ ಅವರಿಗೆ. ಹೀಗೆ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಇರಲಿ ಸರ್. Thank you. ಈಗ ನೆಕ್ಸ್ಟ್ ಮ್ಯಾಚ್ ಇದೆ ಸರ್, ಸ್ವಲ್ಪ ಟಾಸ್ ಮಾಡಿ ಹೋದ್ರೆ ಚೆನ್ನಾಗಿ ನೀವು ಸೆಮಿಫೈನಲ್ ಮ್ಯಾಚ್ ಇದೆ.